ಆಪರೇಷನ್ ಕ್ಯಾಂಪ್ನಲ್ಲಿ ಮಹಿಳೆಯರಿಗೆ ನೆಲದ ಮೇಲೆ ಮಲಗಿಸಿ ಮುದ್ದೇಬಿಹಾಳ್ ಸರ್ಕಾರಿ ತಾಲೂಕು ಆಸ್ಪತ್ರೆಯ ವೈದ್ಯರ ಎಡವಟ್ಟು. ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ್ ಸರ್ಕಾರಿ ಆಸ್ಪತ್ರೆಯಲ್ಲಿ ಮಹಿಳೆಯರಿಗೆ ಮಕ್ಕಳ ಆಪರೇಷನ್ ಕ್ಯಾಂಪ್ ಮಾಡಲಾಗಿದೆ. ಲಭ್ಯ ಹಾಸಿಗೆಗಳಿಗಿಂತಲೂ ಹೆಚ್ಚಿನ ಮಹಿಳೆಯರು ದಾಖಲು ಆಗಿರುವ ಹಿನ್ನೆಲೆಯಲ್ಲಿ ನೆಲದ ಮೇಲೆ ಚಿಕಿತ್ಸೆಗೊಳಗಾದ ಮಹಿಳೆಯರನ್ನ ಮಲಗಿಸಿದ ವೈದ್ಯರು ಮತ್ತು ಸಿಬ್ಬಂದಿಗಳು ಇದಕ್ಕೆ ಸ್ಥಳೀಯರು ಮತ್ತು ಸಾರ್ವಜನಿಕರ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಈ ಕ್ಯಾಂಪಿಗೆ ಚಿಕಿತ್ಸೆಗೆಂದು ಇಲ್ಲಿನ ಆಸ್ಪತ್ರೆ ವೈದ್ಯರು ಮತ್ತು ಸಿಬ್ಬಂದಿ ನಿರೀಕ್ಷೆ ಮಾಡಿದ್ದಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳಾ ದಾಖಲಾತಿ ಕಂಡುಬಂದಿದೆ. ಚಿಕಿತ್ಸೆ ಮಾಡಿದ ಮಹಿಳೆಯರನ್ನ ಮಲಗಿಸಲು ಬೆಡ್ ಇಲ್ಲದ ಕಾರಣ ನೆಲದ ಮೇಲೆ ಮಲಗಿಸಲಾಗಿದೆ. ಇದನ್ನು ಕಂಡ ಕೆಲ ಸ್ಥಳೀಯರು ಮತ್ತು ಸಾರ್ವಜನಿಕರು ಆಕ್ಷೇಪಿಸಿ ಇದು ವೈದ್ಯರು ಮತ್ತು ಸಿಬ್ಬಂದಿ ಮಾಡಿದ ಎಡವಟ್ಟು ಎಂದು ಆಪಾದಿಸಿದ್ದಾರೆ. ಇಂತಹ ಎಡವಟ್ಟಿಗೆ ಕಾರಣರಾದ ತಪ್ಪಿತಸ್ಥ ಸಿಬ್ಬಂದಿ ಮೇಲೆ ಕ್ರಮ ಜರುಗಿಸಬೇಕು ಮತ್ತು ಮುದ್ದೇಬಿಹಾಳ್ ತಾಲೂಕು ಆಸ್ಪತ್ರೆಗೆ ಇನ್ನೂ ಹೆಚ್ಚಿನ ಬೆಡ್ಗಳು ಸೇರಿದಂತೆ ಅಗತ್ಯ ಚಿಕಿತ್ಸಾ ಸಾಧನ ಸೌಕರ್ಯಗಳನ್ನು ಒದಗಿಸಬೇಕೆಂದು ಆಗ್ರಹಿಸಿದ್ದಾರೆ. ಅಜೀಜ್ ಫತನ್ ಜೊತೆ ದೌಲಪ್ಪ ಮನಗುಳಿ, Jk News Kannada, Vijayapura.
ಮುದ್ದೇಬಿಹಾಳ ತಾಲೂಕಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ಪ್ರತಿ ತಿಂಗಳು ಎರಡು ಬಾರಿ ಮಕ್ಕಳ ಆಪರೇಷನ್ ಕ್ಯಾಂಪ್ ಇರ್ತದೆ. ಆ ಮಕ್ಕಳ ಆಪರೇಷನ್ ಕ್ಯಾಂಪ್ನಲ್ಲಿ ಏನು ಸಮಸ್ಯೆ ಇದೆ ಅಂತಂದ್ರೆ, ಆ ಮಕ್ಕಳ ಆಪ್ರೇಷನ್ಗೆ ಅಂತೇಳಿ ಸುಮಾರು ಐವತ್ತರಿಂದ ಅರವತ್ತು ಪಾಳೆ ಇರ್ತವೆ ಒಂದು ದಿನಕ್ಕೆ. ಅಲ್ಲಿ ಪ ಆಪ್ರೇಷನ್ ಮಾಡ್ತೀವಿ ಅಂತ ಹೇಳಿ ಕೇಸಿಂದ್ರ ಬೆಡ್ ಮೇಲೆ ಒಂದು ಬೆಡ್ ಮೇಲೆ ನಾಲ್ಕು ಜನರನ್ನ ಮಲಗಿಸಿರ್ತಾರೆ. ಮತ್ತು ಇನ್ನುಳಿದಂಥ ಆಪರೇಷನ್ ಮಾಡೋರನ್ನ ಕೆಳಗಡೆ ಚಾಪೆ ಹಾಸಿ ಮಲಗಿಸಿರ್ತಾರೆ. ಇದನ್ನು ನಾವು ಖಂಡಿಸ್ತೀವಿ. ಅದಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು ಸೂಕ್ತ ಇದ್ರ ಬಗ್ಗೆ ಗಮನ ಹರಿಸಿ ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ಕ್ರಮ ಜರುಗಿಸಬೇಕು ಮತ್ತು ಏನೇನು ಸೌಲಭ್ಯಗಳು ಬೇಕು ಅವೆಲ್ಲ ಸೌಲಭ್ಯಗಳನ್ನು ಮುದ್ದೇಬಿಹಾಳ ಸರ್ಕಾರ ಆಸ್ಪತ್ರೆ ಕೊಡ್ಬೇಕಂತೇಳಿ ನಾವು ಕೇಳ್ಕೊತೀವಿ.
ನಿಮ್ಮ ಹೆಸರು?
ಹೆಸರು ನಮ್ಮದು ಮುತ್ತು ಟಕ್ಳಿ.
ಸಾರ್ವಜನಿಕ ಆಸ್ಪತ್ರೆ ಆದಂಥ ಸರ್ಕಾರಿ ಆಸ್ಪತ್ರೆಯಲ್ಲಿ ತಿಂಗಳಲ್ಲಿ ಎರಡು ಆಪ್ರ ತಿಂಗಳಲ್ಲಿ ಎರಡು ಅವಧಿಯಲ್ಲಿ ಆಪ್ರೇಷನ್ ಮಾಡ್ತಾರೆ. ಆದರೆ ಅವ್ರು ಏನು ಮಾಡ್ತಾರಪ್ಪ ಅಂತಂದರೆ, ವಿವಿಧ ಗ್ರಾಮೀಣ ಪ್ರದೇಶದಿಂದ ಬಂದಂಥ ಮಹಿಳೆಯರಿಗೆ ಸೌಲಭ್ಯಗಳು ಯಾವುವೂ ಇಲ್ಲ. ಇರ್ಲಕ್ಕ ಅವ್ರಿಗೆ ಮನ್ಗೊಳಕ್ಕೆ ಅವ್ರಿಗೆ ಬೆಡ್ ಇಲ್ಲ, ಅಥವಾ ಕೆಳಗಡೆ ನಾಲ್ಕು ಚಾಪೆ ಹಾಸಿ ನಾಲ್ಕು ನಾಲ್ಕು ಜನ ಮನ್ಗೋತಾರೆ ಅಂತ ನಾವೇನು ಹೇಳ್ತೀವಪ್ಪ ಅಂದ್ರೆ, ಜಿಲ್ಲಾಧಿಕಾರಿ ಸರಿಯಾದ ಸವಲತ್ತನ್ನು ಕೊಡ್ಬೇಕಂತ ವಿನಂತಿಸಿಕೊಳ್ಳುತ್ತೇವೆ.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ eight four nine four nine five one double zero nine ಅಥವಾ zero eight four eight three four five nine three two seven.